Hi hello guys, I Mohan, welcome to Stock Pulse Kannada. ಇವತ್ತಿನ ವಿಡಿಯೋದಲ್ಲಿ ನಾವು ಈ NSE ವೆಬ್ಸೈಟ್ನ ಅರ್ಥ ಮಾಡ್ಕೊಳ್ಳೋಣ. ಈ NSE ವೆಬ್ಸೈಟಲ್ಲಿ ನಮಗೆ ಪ್ರತಿದಿನ ಟ್ರೇಡ್ ಆಗುವಂಥ ಸ್ಟಾಕ್ಸ್ಗಳದ್ದು ರಿಯಲ್ ಡೇಟಾನ ನಮಗೆ ಫ್ರೀ ಆಫ್ ಕಾಸ್ಟಲ್ಲಿ ಸಿಗುತ್ತೆ. ಯಾವ ಸ್ಟಾಕ್ಸ್ಗಳು, ಯಾವ ಸೆಕ್ಟರ್ಸ್ಗಳು ಬುಲ್ಲಿಶಲ್ಲಿದೆ, ಬೇರಿಶಲ್ಲಿದೆ ಅಂತ ಕ್ಲಿಯರ್ ಆಗಿ ನಮಗೆ ರಿಯಲ್ ಡೇಟಾನ ತೋರಿಸುವಂಥದ್ದು. ಇದು ನಮಗೆ ಇನ್ವೆಸ್ಟರ್ ಆಗಿ, ಆಸ್ ಅ ಟ್ರೇಡರ್ ಆಗಿ ಯಾವ ಸೆಕ್ಟರ್ಸು, ಯಾವ ಸ್ಟಾಕ್ಸ್ಗಳು ಬುಲ್ಲಿಶಲ್ಲಿದೆ ಅಂತ ಕ್ಲಿಯರ್ ಆಗಿ ಅರ್ಥ ಮಾಡ್ಕೋಬೋದು. ಮೊದಲಿಗೆ ಇಲ್ಲಿ ನಾವು ಮಾರ್ಕೆಟ್ ಯಾವಾಗೆಲ್ಲ ಹಾಲಿಡೇಸ್ ಇರುತ್ತೆ ಅಂತ ತಿಳ್ಕೊಳ್ಳೋಣ. ಇಲ್ಲಿ NSE ವೆಬ್ಸೈಟಲ್ಲಿ ಬಂದರೆ ಇಲ್ಲಿ ಹಾಲಿಡೇಸ್ ಅಂತ ಕ್ಲಿಕ್ ಮಾಡಿ. ಇಲ್ಲಿ ನಾವು 2025 ನೋಡಿದ್ರೆ ಆಲ್ಮೋಸ್ಟ್ ನಮಗೆ ಇಲ್ಲಿ 14 ಡೇಸು ಲೀವ್ ಇದೆ. ಸೊ ಈ ಇಯರಲ್ಲಿ ನಮಗೆ ಆಲ್ಮೋಸ್ಟು 14 ಡೇಸು ಲೀವ್ಸ್ ಇದೆ. ನೆಕ್ಸ್ಟ್ ಇಲ್ಲಿ ನಮಗೆ ಮಾರ್ಕೆಟು 9:15ಗೆ ಓಪನ್ ಆಗುತ್ತೆ ಆ್ಯಂಡ್ ಇಲ್ಲಿ ಮಾರ್ಕೆಟು ನಮಗೆ 3:30ಗೆ ಕ್ಲೋಸ್ ಆಗುತ್ತೆ. ಬಟ್ ಟ್ರೇಡಿಂಗ್ ಸೆಷನ್ ಮುಗಿಯೋದು ಇಲ್ಲಿ ನಮಗೆ 3:15ಗೆ. ಸೊ ಇಲ್ಲಿ ನಮಗೆ ಮಾರ್ಕೆಟ್ ಓಪನ್ ಆದಾಗ ಅವತ್ತಿನ ದಿನ ಮಾರ್ಕೆಟ್ ಸ್ಟ್ಯಾಟಿಸ್ಟಿಕ್ಸ್ ಏನಾಗ್ತದೆ ಅಂತ ನೋಡಿದ್ರೆ, ಇಲ್ಲಿ ನಮಗೆ ಸ್ಟಾಕ್ ಟ್ರೇಡೆಡ್ ಅಂತ ಅಂದರೆ ಅವತ್ತಿನ ದಿನ ಇಲ್ಲಿ ನಮಗೆ 3187 ಸ್ಟಾಕು ಟ್ರೇಡ್ ಆಗ್ತಾ ಇದೆ. ಅಡ್ವಾನ್ಸ್ ಅಂದರೆ ಅದರಲ್ಲಿರೋದು ಪಾಸಿಟಿವ್ ಸ್ಟಾಕ್ಸ್ಗಳು 1527, ಡಿಕ್ಲೈನ್ ಅಂದರೆ ಬೀಳ್ತಾ ಇರೋ ಸ್ಟಾಕ್ಸ್ಗಳು, ಅಂದರೆ ಡೌನ್ಫಾಲ್ ಆಗ್ತಾ ಇರೋ ಸ್ಟಾಕ್ಸ್ಗಳು ಇಲ್ಲಿ ನಮಗೆ 1555 ಇದೆ. ಅಂದರೆ ಆಲ್ಮೋಸ್ಟ್ ಇಲ್ಲಿ ಆವ್ರೇಜ್ ಇದೆ. ಅನ್ಚೇಂಜ್ ಅಂದರೆ ಸ್ಟಾಕ್ ಪ್ರೈಸು ಸೇಮ್ ಇದೆ, ಏನೂ ಚೇಂಜ್ ಆಗ್ತಾ ಇಲ್ಲ. ಅದೇ ರೀತಿ ನಮಗೆ ಇಲ್ಲಿ 52 ವೀಕ್ಸ್ ಹೈ ಸ್ಟಾಕ್ಸ್ಗಳು 60 ಇದೆ, 52 ವೀಕ್ ಲೋ ಸ್ಟಾಕ್ಸ್ಗಳು 107 ಇದೆ. ಇಲ್ಲಿ ಅಪ್ಪರ್ ಸರ್ಕ್ಯೂಟು 87 ಸ್ಟಾಕ್ಸ್ ಇದೆ, ಲೋವರ್ ಸರ್ಕ್ಯೂಟು 49 ಸ್ಟಾಕ್ಸ್ ಇದೆ. ಇಲ್ಲಿ ಅಪ್ಪರ್ ಸರ್ಕ್ಯೂಟ್ ಅಂದರೆ ಇವಾಗ ಎಕ್ಸಾಂಪಲ್ಲು ನಿನ್ನೆದು ಡೇ ರೇಂಜ್ ಏನಿರುತ್ತೆ ಅದ್ರ ಮೇಲೆ ಓಪನ್ ಆಗುವಂಥದ್ದು. ಪ್ರೈಸ್ ಇವಾಗ 100 ರುಪೀಸಲ್ಲಿ ಇದೆ ಅನ್ಕೊಳ್ಳೋಣ, ಇದು ನಿನ್ನೆದು. ಎಕ್ಸಾಂಪಲ್ ಇವಾಗ ಡೇಟು ಫಸ್ಟ್ ಅಂತ ತಗೊಳ್ಳೋಣ, ಇವತ್ತು ಸೆಕೆಂಡ್ ಅಂತ ತಗೊಂಡ್ರೆ ಇಲ್ಲಿ ಪ್ರೈಸು ನಿನ್ನೆಗಿಂತ ಹೈಯಲ್ಲಿ ಓಪನ್ ಆಗಿ ಟ್ರೇಡ್ ಆಗುವಂಥದ್ದು. ಅದೇ ರೀತಿ ಕ್ಲೋಸು ನಿನ್ನೆಗಿಂತ ಲೋ ಅಲ್ಲಿ ಪ್ರೈಸ್ ಓಪನ್ ಆಗಿ ಟ್ರೇಡ್ ಆಗುವಂಥದ್ದು. ಸೊ ಇದು upper circuit and lower circuit ಸ್ಟಾಕ್ಸ್ಗಳದ್ದು examples. ಇನ್ನು ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ನೋಡಿದ್ರೆ ನಮಗೆ ಟ್ರಿಲಿಯನಲ್ಲಿ 5.28 ಇದೆ. ಇನ್ನು INR ಅಲ್ಲಿ ನೋಡಿದ್ರೆ 472 ಲ್ಯಾಕ್ ಕ್ರೋರ್ಸ್ ಇದೆ. ಇಷ್ಟು ದೊಡ್ಡ ಮಾರ್ಕೆಟು ನಮ್ಮ ಇಂಡಿಯಾದು. ಇನ್ನು ಅದೇ ರೀತಿ ಬೇರೆ ಇನ್ಫಾರ್ಮೇಷನ್ ನೋಡೋದಿದ್ರೆ IPO ಟ್ರ್ಯಾಕರಲ್ಲಿ ಈ ವರ್ಷ ನಮಗೆ 216 ಸ್ಟಾಕ್ಗಳು IPO ಮೂಲಕ ಲಿಸ್ಟ್ ಆಗಿದೆ. ಅಂದರೆ 216 ಹೊಸ ಕಂಪನಿಗಳು, ಹೊಸ ಸ್ಟಾಕ್ಸ್ಗಳು ನಮ್ಮ ಇಂಡಿಯನ್ ಮಾರ್ಕೆಟ್ಗೆ ಲಿಸ್ಟ್ ಆಗಿದೆ. ಇನ್ನು ಇದನ್ನು ಕ್ಲಿಕ್ ಮಾಡಿದ್ರೆ ಯಾವ್ಯಾವ ಸ್ಟಾಕ್ಸ್ಗಳು ಲಿಸ್ಟ್ ಆಗಿದೆ ಅಂತ ನೋಡ್ಬೋದು. ಇವಾಗ ಎಕ್ಸಾಂಪಲ್ಲು ರೀಸೆಂಟ್ ಟೈಮ್ಸ್ ನೋಡಿದ್ರೆ ಪಿನ್ ಲ್ಯಾಬ್ಸು, ಫಿಸಿಕ್ಸ್ ವಾಲಾ, ಅದೇ ರೀತಿ ಲೆನ್ಸ್ ಕಾರ್ಟು, ಇವಾಗ ರೀಸೆಂಟಾಗಿ ಸುದೀಪ್ ಫಾರ್ಮಾ. ಹೀಗೆ ಲೇಟೆಸ್ಟಾಗಿ ಯಾವ್ಯಾವ ಸ್ಟಾಕ್ಸ್ಗಳು ಲಿಸ್ಟ್ ಆಗುತ್ತೆ ಅದು ಕಂಪ್ಲೀಟಾಗಿ ಇಲ್ಲಿರುತ್ತೆ. ನಾವು ಇಲ್ಲಿ ಚೆಕ್ ಮಾಡ್ಬೋದು ಯಾವ್ಯಾವ ಸ್ಟಾಕ್ಸ್ಗಳು IPOದು ಲಿಸ್ಟ್ ಆಗಿದೆ ಅಂತ. ಇನ್ನು ಅವತ್ತಿನ ದಿನ ನಾವು ಯಾವ ಇಂಡೆಕ್ಸಲ್ಲಿ ಸ್ಟಾಕ್ಸ್ಗಳು ಪಾಸಿಟಿವ್ ಇದೆ, ನೆಗೆಟಿವ್ ಇದೆ ಅಂತ ನೋಡೋದಾದರೆ ಇಲ್ಲಿ ಇಂಡೆಕ್ಸ್ಗಳದ್ದು ಪ್ರತಿಯೊಂದು ನಮಗೆ ನಿಫ್ಟಿ 50, ನೆಕ್ಸ್ಟ್ 50 ಈ ರೀತಿ ಎಲ್ಲ ಸೆಕ್ಟರ್ಸ್ಗಳು ನಮಗೆ ಏನು ಪರ್ಫಾರ್ಮೆನ್ಸ್ ಮಾಡ್ತಾ ಇದೆ ಅದು ನಮಗೆ ರಿಯಲ್ ಟೈಮ್ ಡೇಟಾ ಸಿಗುತ್ತೆ. ಸೊ ಅದೇ ರೀತಿ ನಾನು ಇಲ್ಲಿ ನಿಫ್ಟಿ 50 ಮೇಲೆ ಈ ಇಂಡೆಕ್ಸ್ ಇನ್ಫಾರ್ಮೇಷನ್ ಬೇಕಂದ್ರೆ ಕ್ಲಿಕ್ ಮಾಡಿದ್ರೆ, ಸೊ ನನಗೆ ಇಲ್ಲಿ ನಿಫ್ಟಿ 50 ಕರೆಂಟ್ಲಿ ಪ್ರೈಸ್ ಎಷ್ಟು ಓಡ್ತಾ ಇದೆ, ಎಷ್ಟು ಪಾಯಿಂಟಲ್ಲಿ ಓಡ್ತಾ ಇದೆ, ಎಷ್ಟು ಪರ್ಸೆಂಟೇಜಲ್ಲಿ ಓಡ್ತಾ ಇದೆ, ಓಪನ್ ಪ್ರೈಸ್ ಎಷ್ಟಿದೆ, ಎಷ್ಟು ಸ್ಟಾಕ್ಸ್ಗಳು ನಮ್ಗೆ ಇಲ್ಲಿ ಪಾಸಿಟಿವ್ ಇದೆ, ಎಷ್ಟು ಸ್ಟಾಕ್ಸ್ಗಳು ಇಲ್ಲಿ ನೆಗೆಟಿವ್ ಇದೆ, ಅನ್ಚೇಂಜ್ ಎಷ್ಟಿದೆ ಅನ್ನೋದು ಕ್ಲಿಯರ್ ಆಗಿ ಡೇಟಾ ಸಿಗುತ್ತೆ. ಅದೇ ರೀತಿ ರಿಟರ್ನ್ಸ್ ಅಂತ ನೋಡಿದ್ರೆ ನಿಫ್ಟಿ ಪಾಸ್ಟ್ ಒನ್ ವೀಕ್ ಇಂದ ಏನ್ ಪರ್ಫಾರ್ಮೆನ್ಸ್ ಮಾಡಿದೆ ಅನ್ನೋದು ಇಲ್ಲಿ ನಮಗೆ ಟೈಮ್ ಡ್ಯೂರೇಷನ್ ಪ್ರಕಾರ ಗೊತ್ತಾಗುತ್ತೆ. ಇವಾಗ ಎಕ್ಸಾಂಪಲ್ ಒನ್ ವೀಕ್ ಅಲ್ಲಿ 1% ಆಗಿದೆ, ಒನ್ ಮಂತ್ ಅಲ್ಲಿ 1%, 6 ಮಂತ್ಸಲ್ಲಿ 6%, ಒನ್ ಇಯರಲ್ಲಿ 10%, ಲಾಸ್ಟ್ 5 ಇಯರ್ಸ್ದು ಡೇಟಾ ಕ್ಯಾಲ್ಕುಲೇಟ್ ಮಾಡಿದ್ರೆ 100% ರಿಟರ್ನ್. ಇಲ್ಲಿ ಇನ್ವೆಸ್ಟ್ಮೆಂಟ್ ಪರ್ಸ್ಪೆಕ್ಟಿವ್ ನೋಡಿದ್ರೆ ಲಾಂಗ್ ಟರ್ಮಲ್ಲಿ ಯಾವಾಗಲೂ ಮಾರ್ಕೆಟ್ ರಿಟರ್ನ್ಸ್ನ ಪಾಸಿಟಿವ್ ಆಗಿ ಕೊಡುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ನಮಗೆ ಟಾಪ್ 5 ಸ್ಟಾಕ್ ಸೆಕ್ಷನ್ ಅಲ್ಲಿ ಯಾವ್ದು ಪಾಸಿಟಿವ್ ಆಗಿದೆ, ಅದೇ ರೀತಿ ಯಾವುದು 5 ಸ್ಟಾಕ್ಸ್ಗಳು ನೆಗೆಟಿವ್ ಇದೆ ಅದು ನಮ್ಗೆ ಇಲ್ಲಿ ಸಿಗುತ್ತೆ. ಸೊ ಅದೇ ರೀತಿ ನಮ್ಗೆ ಇಲ್ಲಿ ಲಾಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ 5 ಸ್ಟಾಕ್ಗಳು ನೆಗೆಟಿವ್ ಇತ್ತು. ಇನ್ನು ಮೋಸ್ಟ್ ಆಕ್ಟಿವ್ ವ್ಯಾಲ್ಯೂ ಸ್ಟಾಕ್ಸ್ಗಳು ಅಂತ ನೋಡಿದ್ರೆ ಅವತ್ತಿನ ದಿನದ್ದು HDFC, Reliance bank, Bharti Airtel, M&M. ಅಂದರೆ ಮೋಸ್ಟ್ ವ್ಯಾಲ್ಯೂ ಸ್ಟಾಕ್ಸ್ಗಳಂದರೆ ಹೈಯೆಸ್ಟ್ ಅಮೌಂಟಿಂದ ಟ್ರೇಡ್ ಆಗ್ತಾ ಇರೋವಂಥದ್ದು. ಅಂದರೆ ಇಲ್ಲಿ ನಮಗೆ ಇಲ್ಲಿ ನೋಡಿ ವ್ಯಾಲ್ಯೂ ಇನ್ ಕ್ರೋರ್ಸ್ ಅಂದರೆ 1600 crores, 1400 crores, 1300 crores ಎಲ್ಲ ಆಲ್ಮೋಸ್ಟು ನಮಗೆ 1000 ಕ್ರೋರ್ಸ್ ಮೇಲೇ ಟ್ರೇಡ್ ಆಗ್ತಾ ಇದೆ. ಇನ್ನು ಹೀಟ್ ಮ್ಯಾಪಲ್ಲಿ ನಮಗೆ ಆ ಕಂಪ್ಲೀಟ್ 50 ಸ್ಟಾಕ್ಸ್ಗಳು ಒಂದು ಗ್ರಾಫಿಕಲ್ ವ್ಯೂ ಅಲ್ಲಿ ತೋರಿಸುತ್ತೆ, ಅಂದರೆ ಯಾವ ಸ್ಟಾಕ್ಸ್ಗಳು ಪಾಸಿಟಿವ್ ಇದೆ, ನೆಗೆಟಿವ್ ಇದೆ ಅಂತ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.